ಇಪ್ಪತ್ತನೇ ತಾರೀಕು ಬೃಹತ್ ಒಂದು ಉದ್ಯೋಗ ಮೇಳವನ್ನು ಹಮ್ಮಿಕೊಂಡಿದ್ವಿ ಆ ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಾದ್ರೆ ಅದಕ್ಕೆ ಅನೇಕ ರೀತಿಯಲ್ಲಿ ಕಷ್ಟಪಟ್ಟು ಆ ಕ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕು ಅಂತ ನಮ್ಮ ಅವರು ಸುಮಾರು ದಿನಗಳಿಂದ ಒಂದು ಇದಕ್ಕೆ ಮುಂಚೆ ಇಪ್ಪತ್ತನೇ ತಾರೀಕು ಮುಂಚೆ ಒಂದು ತಿಂಗಳಿಂದ ಶ್ರಮಪಟ್ಟು ನಮ್ಮ ಕೋಲಾರ ಶಾಸಕ ಪತ್ತೂರು ಅವರ ಸಲಹೆ ಮೇರೆಗೆ ಅವರ ಒಂದು ಸಹಕಾರ ತಗೊಂಡು ಈ ಒಂದು ಕಾರ್ಯಕ್ರಮನ ನಾವು ಮುಲ್ಬಾಲಲ್ಲಿ ಪೂಜಾ ಪೂಲ್ ಮಾಡಿದ್ವಿ ಈ ಕಾರ್ಯಕ್ರಮ ತುಂಬ ಅದ್ಭುತವಾಗಿ ಯಶಸ್ವಿ ಆಯಿತು ಈ ಯಶಸ್ವಿ ಆಗಬೇಕಾದ್ರೆ ನಮ್ಮ ನಿಮ್ಮೆಲ್ಲ ಸಹಕಾರನೂ ತುಂಬ ಇಂಪಾರ್ಟೆಂಟ್ ಇತ್ತು ಅದರ ಜೊತೆಗೆ ಆವತ್ತು ಆ ಕಾರ್ಯಕ್ರಮದಕ್ಕೆ ಸುಮಾರು ಆರು ಸಾವಿರ ನಿರುದ್ಯೋಗ ಯುವಕ ಯುವತಿಯರು ಬಂದು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ರು ಅನೇಕ ಜನರು ಬಂದಿದ್ದರು ಆ ಒಂದು ಅವಕಾಶ ಅವರು ಉಪಯೋಗಿಸ್ಕೊಂಡಿದ್ದಾರೆ ನೋಡಿ ಮೊಟ್ಟ ಮೊದಲ ಬಾರಿಗೆ ಆ ಆರು ಸಾವಿರ ಜನ ನಿರುದ್ಯೋಗ ಯುವಕ ಯುವತಿಯರಿಗೆ ನಾನು ನಾವು ಹೇಳಬೇಕಾಗುತ್ತೆ ಯಾಕೆಂದರೆ ಒಂದು ಅವಕಾಶ ಸಿಕ್ಕಾಗ ಉಪಯೋಗಿಸ್ಕೊಳ್ಳೋದು ಅವರ ಒಂದು ಇದಾಗಿರುತ್ತೆ ಅದರಿಂದ ಮತ್ತೆ ಅದ್ರ ಜೊತೆಗೆ ಆವತ್ತು ಸುಮಾರು ಒಂದು ಸಾವಿರದ ಐನೂರು ಜನಕ್ಕೆ ಅವರು ಪೋಸ್ಟಿಂಗ್ಸ್ ಲೆಟ್ರ್ ಕೊಟ್ಟರು ಆಫರ್ ಲೆಟ್ರ್ ಕೊಟ್ಟರು ಆವತ್ತೇ ನಾನು ಇವತ್ತಿಗೆ ಒಂದು ಇವತ್ತು ಇಪ್ಪತ್ತೊಂಬತ್ತು ಒಂಬತ್ತು ಒಂಬತ್ತು ದಿನ ಆಗಿದೆ ಸುಮಾರು ಒಂದು ಸಾವಿರದ ಐನೂರು ಜನಕ್ಕೂ ಅವ್ರು ಆಫರ್ ಲೆಟರ್ ಕೊಡ್ತಾ ಇದ್ದಾರೆ ಬೇರೆ ಬೇರೆ ಕಂಪ್ನಿಯವರು ನೀವು ಬಂದು ಇಂಟ್ರೋ ಅಟೆಂಡ್ ಮಾಡಿ ನಿಮಗೆ ಇಷ್ಟು ಮಾತ್ರ ಸ್ಯಾಲ್ರಿ ನಿಮ್ಮ ಸ್ಕಿಲ್ ಮೇಲೆ ಇದ್ದೀವಿ ನೀವು ಬಂದು ಅಟೆಂಡ್ ಮಾಡಿ ಅಂತೇಳಿ ಆವತ್ತಿಂದಲೇ ಇಲ್ಲಿವರೆಗೂ ನಡೀತಾ ಬಂದಿದೆ ಪ್ರೋಸೆಸ್ ಹಂಗೆ ಇದೆ ಅದನ್ನು ನಿರಂತರವಾಗಿ ಆವತ್ತಿನ ಇಲ್ಲಿವರೆಗೂ ಕೂಡ ನಮ್ಮ ಆಜಿನಾರಾಯಣ ಅವರು ಮತ್ತು ಅದ್ರ ಜೊತೆಗೆ ನಮ್ಮ ಗೌಡರು ಈ ಒಂದು ಇದನ್ನು ಫಾಲೋ ಮಾಡ್ತಾ ಇದ್ದಾರೆ ಅನೇಕ ಕಂಪ್ನಿಗಳ ಜೊತೆ ಒಡಂಬಡಿಕೆ ಇಟ್ಕೊಂಡು ಇಲ್ಲಿ ನಮ್ಮ ಇವರು ಈ ಇಂಟ್ರೋ ಮಾಡಿದಂಥ ಯುವಕರಿಗೆ ಯುವ ಯುವತಿಯರಿಗೆ ಕೋಆರ್ಡಿನೇಟ್ ಮಾಡಿಕೊಂಡು ಯಾವ ಕಂಪ್ನಿಯಲ್ಲಿ ಅಂದರೆ ಈಗೊಂದು ಕಂಪ್ನಿ ಇನ್ನೊಂದು ಕಂಪ್ನಿ ಒಂದು ಕಂಪ್ನಿ ಅಂತ ನಿರಂತರವಾಗಿ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ ಇದಕ್ಕೆ ಅವ್ರಿಗೂ ಧನ್ಯವಾದಗಳು ಹೇಳಬೇಕಾಗತ್ತೆ ಇನ್ನು ಮುಂದಿನ ದಿನಗಳಲ್ಲಿ ಇಂಥ ಕಾರ್ಯಕ್ರಮ ಮಾಡಬೇಕು ತಾಲೂಕಿನಲ್ಲಿ ನಿರುದ್ಯೋಗ ಸಮಸ್ಯೆ ನಿರಂತರ ಇರಬಾರ್ದು ಆ ಒಂದು ಇದು ಸಮಸ್ಯೆಯನ್ನು ಪರ್ಮನೆಂಟಾಗಿ ನಾವು ಸಾಲ್ವ್ ಮಾಡಬೇಕು ಅಂತ ಒಂದು ದೃಢ ಸಂಕಲ್ಪ ಇಟ್ಕೊಂಡು ನಮ್ಮ ಹದಿನಾರಣ್ಣ ಅವರು ಈ ಕಾರ್ಯಕ್ರಮ ಹಮ್ಮಿಕೊಂಡಿದ್ದಾರೆ ಅದಕ್ಕೆ ನಮ್ಮೆಲ್ಲರ ಸಹಕಾರ ನಿಧೆ ಇರುತ್ತೆ ಆದರೆ ನಮ್ಮ ಪಕ್ಷದ ಎಲ್ಲ ಮುಖಂಡರು ಇಲ್ಲಿ ಸೇರತಕ್ಕಂಥ ಎಲ್ಲ ಮುಖಂಡ ಸಹಕಾರ ದೊರೆತಿದೆ ಇನ್ನು ಮುಂದಕ್ಕೂ ಇರುತ್ತೆ ಅಂತ ಆಶಿಸ್ತಾ ಈ ಕಾರ್ಯಕ್ರಮದಲ್ಲಿ ಇನ್ನೂ ಅನೇಕ ಅನೇಕ ರೀತಿಯಲ್ಲಿ ವಿಭಿನ್ನ ಶೈ ವಿಭಿನ್ನ ರೀತಿಯಲ್ಲಿ ಈ ಕಾರ್ಯಕ್ರಮ ಮಾಡಬೇಕು ಅಂತ ಅವ್ರದೇ ಆದಂಥ ಒಂದು ಪ್ಲ್ಯಾನ್ ಆಫ್ ಆಕ್ಷನ್ ಮಾಡ್ಕೊಂಡಿದ್ದಾರೆ ಈ ಮುಂದಿನ ಕಾರ್ಯಕ್ರಮ ಏನೇನು ಮಾಡಬೇಕು ಯಾವ ರೀತಿ ಮಾಡಬೇಕು ಈ ನಮ್ಮ ತಾಲೂಕಿನ ಅಭಿವೃದ್ಧಿ ಸರ್ವೋತಮಕ್ಕೆ ಅಭಿವೃದ್ಧಿ ಯಾವ ರೀತಿ ಮಾಡಬೇಕು ಅಂತ ಅವ್ರದೇ ಆದಂಥ ಆಲೋಚನೆಗಳಿದೆ ಆ ಆಲೋಚನೆಗಳು ನಿಮ್ಮ ಜೊತೆ ಹಂಚ್ಕೊಳ್ಳೋಕ್ಕೆ ಅವರು ಸಿದ್ಧರಿದ್ದಾರೆ ದಯವಿಟ್ಟು ಇದನ್ನು ಮುಂದಿನ ಇದನ್ನು ನೀವು ಪ್ರಚಾರ ಮಾಡಿ ತಾಲೂಕಿನ ಜನತೆಗೆ ಒಳ್ಳೇದಾಗಬೇಕು ಅಂತ ಬಯಸ್ತೀನಿ